ಕ್ಯಾಪ್ಟನ್ Dhanush ನ ಇಕ್ಕಟ್ಟಿಗೆ ಸಿಲುಕಿಸಿದ ಬಿಗ್ ಬಾಸ್, ಕಣ್ಣೀರಿಟ್ಟ ದೊಡ್ಮನೆ ನಾಯಕ.
Dhanush, Abhishek ಅವರಿಗೆ ಬಂದಿರುವ ಪತ್ರವನ್ನು ನೀವು ಅವರಿಗೆ ನೀಡಬಹುದು. ಆದರೆ ನಿಮ್ಮ ಕುಟುಂಬದವರ ಪತ್ರವನ್ನು ಬಾಟಲ್ ಸಮೇತ ಸ್ವಿಮ್ಮಿಂಗ್ ಪೂಲ್ನಲ್ಲಿ ನೀವು ಹಾಕಬೇಕು.
ಮನೆಯವರ ಪತ್ರ ಓದೋ ಸಮಯ Dhanush ದಾರಿ ತಪ್ಪಿದ್ರ, ಸರಿ ದಾರಿಲಿ ನಡೆದ್ರ?
ಪತ್ರ ಪಡೆದವರು ಇಮ್ಯುನಿಟಿ ಪಡೆಯುತ್ತಾರೆ. ಪತ್ರ ಕಳೆದುಕೊಂಡವರು ನಾಮಿನೇಟ್ ಆಗಿಯೇ ಉಳಿಯುತ್ತಾರೆ.
ನಾನು
ತಮ್ಮದೇ ಪತ್ರವನ್ನ ನೀರಿಗೆ ಹಾಕಿ ಬೆಸ್ಟ್ ಕ್ಯಾಪ್ಟನ್ ಆಗ್ತಾರಾ tough competitor Dhanu? Bigg Boss ಆರನೇ ವಾರ ತುಂಬಾ ಕ್ಯೂರಿಯಾಸಿಟಿಯಿಂದ ಕೂಡಿದೆ. ವಾರದಲ್ಲಿ ಯಾವುದೇ ಟಾಸ್ಕ್ಗಳು ಇರೋದಿಲ್ಲ ಎಂದು ಸುದೀಪ್ ಅವರು ಈ ಮೊದಲೇ ಘೋಷಣೆ ಮಾಡಿದ್ರು. ಅದೇ ರೀತಿ ಈ ವಾರ ಯಾವುದೇ ಟಾಸ್ಕ್ ನಡೀತಾ ಇಲ್ಲ. ಇತ್ತ ಸೀಸನ್ ಹನ್ನೆರಡರಲ್ಲಿ ಟಾಸ್ಕ್ ವಿಚಾರ ಬಂದಾಗ Dhanush ಟಫ್ ಕಂಟೆಸ್ಟೆಂಟ್. ಯಾವ ಟಾಸ್ಕ್ ಆದ್ರೂ ತಮ್ಮ ಶ್ರಮ ಹಂಡ್ರೆಡ್ ಪರ್ಸೆಂಟ್ ಕೊಡುವ ಪ್ರಯತ್ನ ಮಾಡ್ತಾರೆ. ಇದೀಗ ಅವರಿಗೆ ಕ್ಯಾಪ್ಟನ್ಸಿಯೂ ಸಿಕ್ಕಿದೆ. ಮೊದಲ ಟಾಸ್ಕ್ನಲ್ಲೇ ಸೋಲೊಪ್ಪಿಕೊಂಡ್ರಾ ಎನ್ನುವ ಅನುಮಾನ ಕಾಡ್ತಿದೆ.
Dhanush, Abhishek ಅವರಿಗೆ ಬಂದಿರುವ ಪತ್ರವನ್ನು ನೀವು ಅವರಿಗೆ ನೀಡಬಹುದು. ಆದರೆ ನಿಮ್ಮ ಕುಟುಂಬದವರ ಪತ್ರವನ್ನು ಬಾಟಲ್ ಸಮೇತ ಸ್ವಿಮ್ಮಿಂಗ್ ಪೂಲ್ನಲ್ಲಿ ನೀವು ಹಾಕಬೇಕು.
ಹೌದು, ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳ ಬಗ್ಗೆ ನೆಗೆಟಿವ್ ಅಂಶಗಳನ್ನ ಹೇಳುವುದು ಸುಲಭವಾದ್ರೂ ಕೆಲವು ಸ್ಪರ್ಧಿಗಳು ಇದಕ್ಕೆ ವಿರುದ್ಧ ಅನ್ನುವ ರೀತಿಯಲ್ಲಿದ್ದಾರೆ. ಅವರಲ್ಲಿ Dhanush ಮೊದಲ ಸ್ಥಾನದಲ್ಲಿ ಬರ್ತಾರೆ. ಮನೆಯಲ್ಲಿ ಯಾರೊಂದಿಗೂ ಹೆಚ್ಚು ಬೆರೆಯದೇ ಇದ್ರೂ ಆಟದ ವಿಚಾರ ಬಂದಾಗ ಮಾತ್ರ ಇವರು ಎಲ್ಲರಿಗೂ ಟಫ್ ಕಾಂಪಿಟೇಟರ್ ಆಗಿ ನಿಲ್ತಾರೆ.
ಆಮೇಲೆ ನೀವು ಆರ್ಟಿಸ್ಟ್ ಅಂತ ಗೊತ್ತು, ಇದು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಕ್ಕೆ ಇಲ್ಲಿ ಬಂದು ನೀವು ಆಕ್ಟ್ ಮಾಡಬೇಡಿ ಅಂತ ಹೇಳಿದ್ದು ಅಂತ ನನಗನ್ಸ್ತು.
ನಾಟಕ ಮಾಡ್ತಿದ್ದೆ.
ಬಾಸ್ ಮನೆಯಲ್ಲಿ ಇನ್ನೊಬ್ಬರನ್ನ ಹೋಗಲೇ ಅದು ಇದು.
ಇದೀಗ ಧನುಗೆ ಮನೆಯ ಕ್ಯಾಪ್ಟನ್ಸಿಯ ಚುಕ್ಕಾಣಿಯೂ ಸಿಕ್ಕಿದೆ. ಕ್ಯಾಪ್ಟನ್ ಆಗಿ ಮನೆಯವರೆಲ್ಲರನ್ನೂ ಸಂಭಾಳಿಸಿಕೊಂಡು ಹೋಗುವುದು ಕ್ಯಾಪ್ಟನ್ನ ಕರ್ತವ್ಯ. ಆದ್ರೆ ಧನು ಮೊದಲ ಬಾರಿ ಈ ಜವಾಬ್ದಾರಿಯಲ್ಲಿ ಸೋತ್ರ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಪೂರ್ತಿ ಟಾಸ್ಕ್ಗಳಿಲ್ಲ. ಎಲ್ಲಾ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಇದೀಗ ಸ್ಪರ್ಧಿಗಳು ತಮ್ಮನ್ನ ನಾಮಿನೇಷನ್ನಿಂದ ರಕ್ಷಿಸಿಕೊಳ್ಳೋಕೆ ಮನೆಯವರ ಸಹಾಯ ಪಡೆಯುವ ಅವಕಾಶ ನೀಡಲಾಗಿದೆ. ಇಂತಹ ಸಮಯದಲ್ಲಿ Dhanush ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸೋ ರೀತಿ ತುಂಬಾ ಚಾಲೆಂಜಿಂಗ್ ಆಗಿಯೇ ಇರಲಿದೆ ಎನ್ನುವುದು ಗೊತ್ತಾಗಿದೆ.
ಪತ್ರ ಪಡೆದವರು ಇಮ್ಯುನಿಟಿ ಪಡೆಯುತ್ತಾರೆ. ಪತ್ರ ಕಳೆದುಕೊಂಡವರು ನಾಮಿನೇಟ್ ಆಗಿಯೇ ಉಳಿಯುತ್ತಾರೆ.
ನಾನು.
ಇನ್ನು ಇಬ್ಬರು ಸ್ಪರ್ಧಿಗಳಿಗೆ ಅವರಿಬ್ಬರ ಮನೆಯವರಿಂದ ಪತ್ರ ಬಂದಿರುತ್ತೆ. ಅದನ್ನ ಬಾಟಲಿಯೊಳಕ್ಕೆ ಹಾಕಿ ಇಡಲಾಗಿರುತ್ತೆ. ಕ್ಯಾಪ್ಟನ್ Dhanush ಇಲ್ಲೇ ಇಕ್ಕಟ್ಟಿಗೆ ಸಿಲುಕಿದ್ದು. ತಮ್ಮ ಹೆಸರಿಗೆ ಬಂದ ಪತ್ರವನ್ನ ತೆಗೆದುಕೊಂಡ್ರೆ ತಮಗೆ ಇಮ್ಯುನಿಟಿ ಬರುತ್ತೆ. ಯಾರ ಪತ್ರವನ್ನು ಸ್ವಿಮ್ಮಿಂಗ್ ಪೂಲ್ಗೆ ಹಾಕ್ತಾರೋ ಅವರು ನಾಮಿನೇಟ್ ಆಗಿಯೇ ಮುಂದುವರಿತಾರೆ. Dhanush ಈಗ ಯಾವುದನ್ನು ಆಯ್ಕೆ ಮಾಡ್ತಾರೆ? Abhishek ನ ಪತ್ರವನ್ನ ನೀರಿಗೆ ಹಾಕಿ ತಾನು ಇಮ್ಯುನಿಟಿ ಪಡೆದು ಕೆಟ್ಟ ಕ್ಯಾಪ್ಟನ್ ಅನಿಸಿಕೊಳ್ತಾರಾ, ಅಥವಾ ತಮ್ಮ ಪತ್ರವನ್ನೇ ನೀರಿಗೆ ಹಾಕಿ ಅಭಿನಾ ನಾಮಿನೇಟ್ನಿಂದ ಬಚಾವ್ ಮಾಡಿ ಬೆಸ್ಟ್ ಕ್ಯಾಪ್ಟನ್ ಅನಿಸಿಕೊಳ್ತಾರಾ? ಇವತ್ತಿನ ಬಿಗ್ ಬಾಸ್ನ ಎಪಿಸೋಡ್ನಲ್ಲಿ ಗೊತ್ತಾಗಲಿದೆ. ನ ಎಪಿಸೋಡ್ನಲ್ಲಿ ಗೊತ್ತಾಗಲಿದೆ. Entertainment bureau.